ನಾಲ್ಕನೇ ವರ್ಗದ ಮುದ್ದು ಮಕ್ಕಳಿಗೆ ಸ್ವಾಗತ. ಅಂತಾರಾಷ್ಟ್ರೀಯ ಕ್ರಮಸ್ಥಾನ ಬೆಲೆ ಪಟ್ಟಿ. ಅಂತಾರಾಷ್ಟ್ರೀಯ ಕ್ರಮಸ್ಥಾನ ಬೆಲೆ ಪಟ್ಟಿ ಬಗ್ಗೆ ತಿಳಿದುಕೊಳ್ಳೋಣ. ಅಂತಾರಾಷ್ಟ್ರೀಯ ಕ್ರಮ ಸಂಖ್ಯಾ ಪದ್ಧತಿಯಲ್ಲಿ ದಶಮಾನ ಕ್ರಮವನ್ನು ಅನುಸರಿಸುತ್ತೇವೆ. ಅಂದರೆ ಭಾರತೀಯ ಸಂಖ್ಯಾ ಪದ್ಧತಿಯಂತೆ ಇದು ಸಹಿತ ದಶಮಾನ ಪದ್ಧತಿಯಾಗಿದೆ. ಭಾರತೀಯ ಕ್ರಮ ಸಂಖ್ಯಾ ಪದ್ಧತಿಗಿಂತ ಹೆಚ್ಚಿನ ಗುಂಪು ಮತ್ತು ಸ್ಥಾನಗಳನ್ನು ಇಲ್ಲಿ ನಾವು ಬಳಕೆ ಮಾಡಿಕೊಳ್ಳುತ್ತೇವೆ. ಆ ಸ್ಥಾನಗಳು ಯಾವ್ಯಾವು ಮತ್ತು ಗುಂಪುಗಳು ಯಾವ್ಯಾವು ಎಂಬುದನ್ನು ಈ ಕೋಷ್ಟಕದ ಮೂಲಕ ನಾವು ತಿಳಿದುಕೊಳ್ಳೋಣ. ಆ ಗುಂಪುಗಳು ಯಾವ್ಯಾವು ಅನ್ನೋದನ್ನು ಇಲ್ಲಿ ಕಡೆ. ಮೊದಲನೇದಾಗಿ ಬಿಡಿ ಗುಂಪು, ಎರಡನೇದು ಸಾವಿರ ಗುಂಪು, ಮೂರನೇದು ಮಿಲಿಯನ್ ಗುಂಪು, ನಾಲ್ಕನೇದು ಬಿಲಿಯನ್ ಗುಂಪು. ಅಂದರೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ನಾಲ್ಕು ಗುಂಪುಗಳನ್ನು ಬಳಕೆ ಮಾಡಿಕೊಳ್ಳುತ್ತೇವೆ. ಆ ಗುಂಪುಗಳು ಯಾವ್ಯಾವು ಅಂದರೆ ಬಿಡಿ ಗುಂಪು, ಸಾವಿರ ಗುಂಪು, ಮಿಲಿಯನ್ ಗುಂಪು, ಬಿಲಿಯನ್ ಗುಂಪು. ಓಕೆ. ಹಾಗೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಹನ್ನೆರಡು ಸ್ಥಾನಗಳನ್ನು ಬಳಕೆ ಮಾಡಿಕೊಳ್ಳುತ್ತೇವೆ. ಆ ಹನ್ನೆರಡು ಸ್ಥಾನಗಳು ಯಾವ್ಯಾವು ನೋಡೋಣ. ಸರಿ, ಆ ಹನ್ನೆರಡು ಸ್ಥಾನಗಳು ಯಾವ್ಯಾವು ಅಂದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಕೆಳಗಡೆ ಕೊಟ್ಟಿದೆ, ಅವುಗಳನ್ನು ಗಮನಿಸಿ ಮಕ್ಕಳೇ. ಹಾಗೆ ಮೇಲೆ ಸ್ಥಾನಗಳಿವೆ, ಅವುಗಳು ನೋಡಿ. ಮೊದಲನೇ ಸ್ಥಾನ ಬಿಡಿ ಸ್ಥಾನ, ಎರಡನೇ ಸ್ಥಾನ ಹತ್ತರ ಸ್ಥಾನ, ಮೂರನೇದು ನೂರು, ನಾಲ್ಕನೇದು ಸಾವಿರ, ಐದನೇದು ಹತ್ತು ಸಾವಿರ, ಆರನೇದು ನೂರು ಸಾವಿರ, ಏಳನೇದು ಮಿಲಿಯನ್, ಎಂಟನೇದು ಹತ್ತು ಮಿಲಿಯನ್, ಒಂಬತ್ತನೇದು ನೂರು ಮಿಲಿಯನ್, ಹತ್ತನೇದು ಬಿಲಿಯನ್, ಹನ್ನೊಂದನೇದು ಹತ್ತು ಬಿಲಿಯನ್, ಹನ್ನೆರಡನೇದು ನೂರು ಬಿಲಿಯನ್. ಗೊತ್ತಾಗ್ತದೇನೋ ಮಕ್ಕಳೇ ಆ ಹನ್ನೆರಡು ಸ್ಥಾನಗಳು ಯಾವ್ಯಾವು ಅಂತ? ಇನ್ನೊಂದು ಸಾರಿ ನೋಡೋಣ. ಓಕೆ ನೋಡಿ, ಆ ಹನ್ನೆರಡು ಸ್ಥಾನಗಳು ಯಾವ್ಯಾವು ಅಂದರೆ ಮೊದಲನೇದು ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್. ಇವೇ ಹನ್ನೆರಡು ಸ್ಥಾನಗಳು. ಅಂದರೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಿಕೊಳ್ಳುವ ಹನ್ನೆರಡು ಸ್ಥಾನಗಳು ಯಾವುವು ಅಂದರೆ ಇವೆ. ಗೊತ್ತಾಯ್ತಲ್ಲ? ಇಲ್ಲಿ ಪ್ರಶ್ನೆಗಳನ್ನು ಮಾಡ್ಬೋದು ಮಕ್ಕಳೇ. ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಒಂದು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಮಕ್ಕಳೇ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಿಕೊಳ್ಳುವ ಮೂರನೇ ಸ್ಥಾನ ಯಾವುದು? ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಿಕೊಳ್ಳುವ ಮೂರು ಮೂರನೇ ಸ್ಥಾನ ಯಾವುದು ಅಂದರೆ ಅದು ನೂರು.
ಇದು ಗೊತ್ತಾಯ್ತಾ ಮಕ್ಕಳೇ? ಹಾಗೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಿಕೊಳ್ಳುವ ಆರನೇ ಸ್ಥಾನ ಯಾವುದು? ಆರನೇ ಸ್ಥಾನ ಆರು ಇಲ್ಲಿದೆ ನೋಡಿ. ಆರನೇ ಸ್ಥಾನ ಯಾವುದು ಅಂದರೆ ನೂರು ಸಾವಿರ. ಮಕ್ಕಳೇ, ಪ್ರಶ್ನೆಯನ್ನು ಗಮನಿಸಿ, ಹಾಗೆ ಉತ್ತರದ ಕಡೆ ಗಮನವಿಡಿ. ಪ್ರಶ್ನೆ ಈಗ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಿಕೊಳ್ಳುವ ಹನ್ನೊಂದನೇ ಸ್ಥಾನ ಯಾವುದು? ಹನ್ನೊಂದನೇ ಸ್ಥಾನ ಯಾವುದು? ಹನ್ನೊಂದು ಇಲ್ಲಿದೆ ನೋಡಿ. ಹಾಗಾದರೆ ಆ ಸ್ಥಾನ ಯಾವುದು? ಹತ್ತು ಬಿಲಿಯನ್. ಹೀಗೆ ಒಂದನೇ ಸ್ಥಾನ ಯಾವುದು ಅಂದರೆ ಬಿಡಿ ಅಂತ ಹೇಳಬೇಕು. ಹಾಗೆ ಒಂಬತ್ತನೇ ಸ್ಥಾನ ಯಾವುದು ಎಂದರೆ ನೂರು ಮಿಲಿಯನ್ ಅಂತ ಹೇಳಬೇಕು. ಹೀಗೆ ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳಿದಾಗ ನೀವು ಸುಲಭವಾಗಿ ಉತ್ತರವನ್ನು ಹೇಳಬೇಕು. ಓಕೆ, ಹಾಗೆ ಇವುಗಳನ್ನು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಸುಲಭವಾಗಿ ಬರೆಯಬಹುದು. ಹೇಗೆ ಏರಿಕೆ ಕ್ರಮ ಮಕ್ಕಳೇ ನೋಡಿ, ಏರಿಕೆ ಕ್ರಮ ಬಗ್ಗೆ. ಏರಿಕೆ ಕ್ರಮ ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಬರೆಯುವ ಕ್ರಮ. ಅಂದರೆ ಪ್ರಾರಂಭದಲ್ಲಿ ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್. ಓಕೆ, ಹಾಗೆ ಇಳಿಕೆ ಕ್ರಮ ಅದನ್ನು ಸರಳವಾಗಿ ಬರೆಯಬಹುದು. ಹೇಗೆ ನೋಡಿ, ಪ್ರಾರಂಭದಲ್ಲಿ ಇಳಿಕೆ ಕ್ರಮದಲ್ಲಿ ನೋಡಿ, ನೂರು ಬಿಲಿಯನ್, ಹತ್ತು ಬಿಲಿಯನ್, ಬಿಲಿಯನ್, ನೂರು ಮಿಲಿಯನ್, ಹತ್ತು ಮಿಲಿಯನ್, ಮಿಲಿಯನ್, ನೂರು ಸಾವಿರ, ಹತ್ತು ಸಾವಿರ, ಸಾವಿರ, ನೂರು, ಹತ್ತು, ಬಿಡಿ. ಓಕೆ, ಗೊತ್ತಾಯ್ತಾ ಮಕ್ಕಳೇ? ಹಾಗೆ ಮುಖ್ಯವಾಗಿ ಇಲ್ಲಿ ತಿಳಿದುಕೊಳ್ಳಬೇಕೇನೆಂದರೆ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಮೂರು ಮೂರು ಡಿಜಿಟ್ಗಳಿಗೆ ಒಂದು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದ್ದೇವೆ. ಇಲ್ಲಿ ನಿಮಗೆ ಗೊತ್ತಾಗುತ್ತದೆ ಆ ಮೂರು ಮೂರು ಡಿಜಿಟ್ಗಳು ಯಾವುವು ನೋಡಿ. ಬಿಡಿ, ಹತ್ತು, ನೂರು, ಈ ಮೂರು ಡಿಜಿಟ್ಗಳಿಗೆ ಇದು ಒಂದು ಗುಂಪು, ಬಿಡಿ ಗುಂಪು. ಹಾಗೆಯೇ ಸಾವಿರ, ಹತ್ತು ಸಾವಿರ, ನೂರು ಸಾವಿರಕ್ಕೆ ಇದು ಸಾವಿರ ಗುಂಪು. ಹಾಗೆ ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್ಗೆ ಇದು ಮಿಲಿಯನ್ ಗುಂಪು. ಹಾಗೆ ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್ಗೆ ಇದು ಬಿಲಿಯನ್ ಗುಂಪು. ಈ ರೀತಿ ಮೂರು ಡಿಜಿಟ್ಗಳಿಗೆ ಒಂದು ಗುಂಪನ್ನು ಆಗಿ ವಿಂಗಡಿಸಿ ಬರೆಯಲಾಗುತ್ತದೆ. ಇದನ್ನು ಅಂಕಿಗಳಲ್ಲಿ ಅಥವಾ ಸಂಖ್ಯೆಗಳಲ್ಲಿ ಹೇಗೆ ಬರೆಯಬೇಕು ಅಂದರೆ ಒಂದು ಉದಾಹರಣೆಯನ್ನು ಇಲ್ಲಿ ನೋಡೋಣ. ನೋಡಿ ಮಕ್ಕಳೇ, ಹೀಗಿದೆ ಅಂತ ಇಟ್ಕೊಳ್ಳಿ. ಇದನ್ನು ನಾವು ಏನು ಮಾಡೋಣ ಅಂದರೆ ಸ್ಥಾನಕ್ಕನುಗುಣವಾಗಿ ಇಲ್ಲಿ ಬರೆಯೋಣ. ಎರಡು ಒಂದು ಸೊನ್ನೆ ಎರಡು ಸೊನ್ನೆ ಸೊನ್ನೆ ಮೂರು ಎಂಟು ಒಂಬತ್ತು. ನೋಡಿ ಮಕ್ಕಳೇ, ಗಮನವಿಟ್ಟು ನೋಡಿ. ಇದನ್ನು ಹೇಗೆ ಓದೋದು ಅಂತ ನಿಮಗೆ ಹೇಳಿಕೊಡುತ್ತೇನೆ. ಮೂರು ಮೂರು ಡಿಜಿಟ್ಗಳಿಗೆ ಒಂದು ಅಂತ ನಿಮ್ಗೆ ಹೇಳಿದೆ. ಇದು ಬಿಡಿ ಗುಂಪಾಯಿತು. ಮತ್ತು ಸಾವಿರ, ಹತ್ತು ಸಾವಿರ, ನೂರು ಸಾವಿರಕ್ಕೆ ಇದು ಸಾವಿರ ಗುಂಪು. ಹಾಗೆ ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಇದು ಮಿಲಿಯನ್ ಗುಂಪು. ಇದನ್ನು ಹೇಗೆ ಓದುವುದು? ತುಂಬ ಸರಳ ಮಕ್ಕಳೇ. ಇಲ್ಲಿ ಒಂಬತ್ತು ನೂರು ಮಿಲಿಯನ್ ಅಂತ ಅನ್ನಂಗಿಲ್ಲ, ಎಂಟು ಹತ್ತು ಮಿಲಿಯನ್ ಅಂತ ಅನ್ನಂಗಿಲ್ಲ. ಇದನ್ನು ಒಟ್ಟಿಗೆ ಕೂಡಿ ಹೇಳಬೇಕು ಮಕ್ಕಳೇ. ಹೇಗೆ ಅಂದರೆ ಒಂಬತ್ತು ನೂರ ಎಂಬತ್ತ್ಮೂರು ಮಿಲಿಯನ್. ಹೇಗೆ? ಒಂಬತ್ತು ನೂರ ಎಂಬತ್ತ್ಮೂರು ಮಿಲಿಯನ್. ಹಾಗೆ ಎರಡು ಸಾವಿರ, ಎರಡು ಸಾವಿರ, ಹಾಗೆ ಹನ್ನೆರಡು. ಹೇಗೆ ಹೇಳಿ ನೋಡೋಣ ಮಕ್ಕಳೇ. ಒಂಬತ್ತು ನೂರ ಎಂಬತ್ತ್ಮೂರು ಮಿಲಿಯನ್ ಎರಡು ಸಾವಿರ ಹನ್ನೆರಡು. ಗೊತ್ತಾಗ್ತದೆ ಮಕ್ಕಳೇ? ಹಾಗೆ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ನೋಡಿ ಮಕ್ಕಳೇ, ಇವುಗಳನ್ನು ಇಲ್ಲಿ ಬರೆಯೋಣ. ಮೂರು ಆರು ಎಂಟು ಎರಡು ಒಂಬತ್ತು ಸೊನ್ನೆ ಎರಡು ಸೊನ್ನೆ ಸೊನ್ನೆ ಮೂರು. ನೋಡಿ ಮಕ್ಕಳೇ, ಬಿಡಿ ಹತ್ತು ನೂರಕ್ಕೆ ಒಂದು ಗುಂಪು, ಅದು ಬಿಡಿ ಗುಂಪು. ಸಾವಿರ, ಹತ್ತು ಸಾವಿರ, ನೂರು ಸಾವಿರಕ್ಕೆ ಅದು ಸಾವಿರ ಗುಂಪು. ಓಕೆ, ಹಾಗೆ ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನಕ್ಕೆ ಅದು ಮಿಲಿಯನ್ ಗುಂಪು. ಇಲ್ಲಿ ಮೂರು ಉಳಿದಿದೆ, ಹಾಗಾದರೆ ಏನದು ಬಿಲಿಯನ್. ಹಾಗಾದರೆ ಇದನ್ನು ಹೇಗೆ ಓದುವುದು ಅಥವಾ ಅಕ್ಷರದಲ್ಲಿ ಹೇಗೆ ಬರೆಯುವುದು ಅದನ್ನು ನೋಡಿ. ಅದು ಸರಳವಾಗಿದೆ. ಹೇಗೆ ನೋಡಿ, ಮೂರು ಮೂರು ಬಿಲಿಯನ್, ಹಾಗೆ ಎರಡು ಮಿಲಿಯನ್ ತೊಂಬತ್ತೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು, ತೊಂಬತ್ತೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು. ಇನ್ನೊಂದು ಸಾರಿ ಹೇಳಿ ಮಕ್ಕಳೇ, ಮೂರು ಬಿಲಿಯನ್ ಮೂರು ಬಿಲಿಯನ್ ಎರಡು ಮಿಲಿಯನ್ ತೊಂಬತ್ತೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು. ಗೊತ್ತಾಯ್ತಾ ಮಕ್ಕಳೇ? ಓಕೆ, ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಓಕೆ, ಸೊನ್ ನೋಡಿ, ಇಲ್ಲಿ ಬರೆದಿಟ್ಟುಕೊಳ್ಳಿ ಸ್ಥಾನದ ಮೇಲೆ ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಓಕೆ, ಬರೆದಿಟ್ಕೊಂಡ್ರಾ ನೋಡಿ. ಹಾಗೆ ಮೂರು ಮೂರು ಡಿಜಿಟ್ಗಳಿಗೆ ಒಂದು ಸ್ಥಾನ ಬಿಡಿ ಗುಂಪು, ಮತ್ತು ಸಾವಿರ, ಹತ್ತು ಸಾವಿರ, ನೂರು ಸಾವಿರಕ್ಕೆ ಸಾವಿರ ಗುಂಪು, ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನಕ್ಕೆ ಮಿಲಿಯನ್ ಗುಂಪು. ಹಾಗೆ ಇಲ್ಲಿ ಒಂಬತ್ತಿದೆ, ಅದು ಒಂಬತ್ತೇನು ಬಿಲಿಯನ್. ಓಕೆನಾ? ಈಗ ಸರಳವಾಗಿ ಓದ್ಬೋದು ಮಕ್ಕಳೇ. ನೋಡಿ, ಒಂಬತ್ತು ಬಿಲಿಯನ್ ಎಂಟು ನೂರ ಎಪ್ಪತ್ತಾರು ಮಿಲಿಯನ್. ಮಕ್ಕಳೇ ಲಕ್ಷ್ಯವಿಡಿ ಇಲ್ಲಿ, ಎಂಟು ನೂರ ಎಪ್ಪತ್ತಾರು ಮಿಲಿಯನ್ ಐದು ನೂರ ನಲವತ್ತ್ಮೂರು ಸಾವಿರದ ಐದು ನೂರ ನಲವತ್ತ್ಮೂರು ಸಾವಿರ ಎರಡು ನೂರ ಹತ್ತು. ನೋಡಿ, ಒಂಬತ್ತು ಬಿಲಿಯನ್ ಎಂಟು ನೂರ ಎಪ್ಪತ್ತಾರು ಮಿಲಿಯನ್ ಐದು ನೂರ ನಲವತ್ತ್ಮೂರು ಸಾವಿರದ ಎರಡು ನೂರ ಹತ್ತು. ಮಕ್ಕಳೇ ಅರ್ಥ ಆಯ್ತಾ? ಅಕ್ಷರದಲ್ಲಿ ಹೇಗೆ ಬರೆಯುವುದು ಅಥವಾ ಹೇಗೆ ಓದುವುದು ಎಂಬುದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ಳುತ್ತೇನೆ. ಇನ್ನು ಅಂಕಿಯಲ್ಲಿ ಬರೆಯೋದನ್ನು ಮುಂದಿನ ಅವಧಿಯಲ್ಲಿ ನಿಮಗೆ ನಾನು ವಿವರವಾಗಿ ತಿಳಿಸುತ್ತೇನೆ. ಇಲ್ಲಿವರೆಗೆ ನೀವು ಓದಿ ಇದನ್ನು ಪಕ್ಕದಲ್ಲಿ ಬರೆಯಿರಿ. ಹಾಗೆ ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ಸುಲಭವಾಗಿ ಉತ್ತರಿಸಲು ಈ ಚಾರ್ಟನ್ನು ನೀವು ಗಮನದಲ್ಲಿ ಇಟ್ಟುಕೊಳ್ಳಿ. ಓಕೆ, ಧನ್ಯವಾದ.